ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು. ಅವಮ್ಮ ಮಹಿಳಾ ಇನ್ಸ್ಪೆಕ್ಟರ್ ಇದ್ದಾಳೆ, ಎಷ್ಟು ಕೆಟ್ಟದಾಗಿ ನಡ್ಕೊಂತಾರೆ ಗೊತ್ತಾ ಹೆಣ್ಮಕ್ಳ ಕೇಸುಗಳ ವಿಚಾರಗಳಲ್ಲಿ. ಗಾಂಧಿನಗರದ ಒಂದು ಕೇಸು, ಒಬ್ಬ ಹೆಣ್ಮಗಳು ಹೊಸಕೋಟೆ ಕೊಟ್ಟಿರ್ತಾರೆ ಟೀಚರ್ ಆಕೆ, ಪಾಪ ಅವಳಿಗೆ ಸಮಸ್ಯೆ ಅಂತ ಹೇಳಿ ಅಲ್ಲಿ ಹೋದ್ರೆ ನಿಮಗ್ ಬೇಕಾಗಿದ್ರೆ ಆ ಸಿ ಸಿ ಕ್ಯಾಮ್ರಾ ಡೇಟ್ ಹೇಳ್ತೇವೆ, ಸಿ ಸಿ ಕ್ಯಾಮ್ರಾ ಫುಟೇಜ್ ತೆಗಿರಿ, ಆಕೆನೆ ತಪ್ಪು ಮಾಡಿರೋದು, ಮಿಸ್ಟೇಕ್ ಮಾಡಿರೋದು, ಗಂಡನ ಪರವಾಗಿ ಬೇಕಾಗಿರೋಂಥ ಸ್ಟೇಟ್ಮೆಂಟ್ ಅನ್ನ ಮಾಡ್ಕೊಂತಾರೆ. ನಾವು ಮಹಿಳಾ ಸಂಘಟನೆಯವರು ಅಲ್ಲಿ ಇದೀವಿ ಅಲ್ರಮ್ಮ, ನೊಂದು ಬಂದಿರೋಂಥ ಹೆಣ್ಮಗಳು ಈಗ ಯಾವಾಗ್ಲೂ ಕೂಡ ನೊಂದಿರೋಂಥ ಹೆಣ್ಮಕ್ಳು ಏನ್ ಮಾಡ್ತಾರೆ, ನಮ್ಗೆ ಇಲ್ಲಿ ಏನೋ ಪೊಲೀಸ್ ಸ್ಟೇಷನ್ ಬಂದಿದೆ, ಇವ್ರು ನಮ್ಮ ಪರವಾಗಿರ್ತಾರೆ ಅಂತ ಹೇಳಿ ಗಂಡನ ಹತ್ರ ಮಾತಾಡಕ್ಕಾಗಿರಲ್ಲ, ಗಂಡನ ಹತ್ರ ಒದೆ ತಿಂದಿರ್ತಾಳೆ, ವಹಿಸ್ಕೊಂಡಿರ್ತಾಳೆ, ಬೈಸ್ಕೊಂಡಿರ್ತಾಳೆ. ಇಲ್ಲಿ ಬಂದು ನಾವ್ ಇದೀವಿ ಅನ್ನೋಂಥ ಕಾರಣಕ್ಕೆ ಸ್ವಲ್ಪ ಜೋರಾಗಿ ಮಾತಾಡ್ತಾಳೆ, ನೀನ್ ಹಿಂಗ್ ಮಾಡಿಲ್ವಾ ಹಂಗ್ ಮಾಡಿಲ್ವಾ ಅಂತಾಳೆ. ನೀನು ಇಲ್ಲ ಎಷ್ಟು ಮಾತಾಡ್ತೀಯ, ಇನ್ ಗಂಡನ್ಗೆ ಎಷ್ಟು ಟಾರ್ಚರ್ ಕೊಟ್ಟಿರ್ಬೇಕು, ಏ ಫಸ್ಟ್ ಗೆಟ್ ಔಟ್, ಇಲ್ಲಿಂದ ಹೋಗ್ರಿ, ಆಚೆಗೆ ಹೋಗ್ರಿ, ಏನ್ ಇವ್ರ ಅಪ್ಪನಾಸ್ತಿನ ಪೊಲೀಸ್ ಸ್ಟೇಷನ್
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಅಪ್ಪನಾಸ್ತಿ. ನಾನು ಹೇಳಿ ಬಂದಿದ್ದೀನಿ ನೋಡಮ್ಮ, ಹೆಣ್ಮಗಳು ನೀನ್ ಸರಿ ಇಲ್ಲ, ನಾನು ಎಸ್ ಪಿ ಸಾಹೇಬ್ರಿಗೂ ಹೇಳಿದೀನಿ, ಮಹಿಳಾ ಸ್ಟೇಷನ್ ಅಂತಂದ್ರೆ ಬಹಳ ನೊಂದಿರೋರು, ಬೆಂದಿರೋರು, ಬೇಸತ್ತಿರೋರು ಬಂದಿರ್ತಾರೆ ಸರ್, ಸ್ವಲ್ಪ ಸಾಂತ್ವನದಿಂದ ಮಾತಾಡ್ಬೇಕು, ಕೂರಿಸ್ಕೋಬೇಕು, ಹೇಳ್ಬೇಕು. ನಾವಿದೀವಿ. ನಾನು ಹೇಳ್ತಾನೆ, ಏನ್ ಮಾತಾಡ್ತಿದ್ಯಾಕ, ಯಾಕಕ್ಕ ಹಂಗ ಅದ್ರಿಸ್ತಿದ್ಯಾ ಹೆಣ್ಮಗಳನ್ನ, ಅವಳು ಇವಾಗ್ಲೇ ಬೇಸತ್ತವಳೆ, ನೀ ಹಂಗ್ ಮಾಡ್ಬೇಡ ಅಂತ ಹೇಳಿ. ನಾವ್ ಹಂಗ್ ಮಾತಾಡ್ಬಿಟ್ರೆ ಇನ್ನ ಹೆಣ್ಮಕ್ಳು ನೇಣ್ ಹಾಕಲ್ದೆ ಏನ್ ಮಾಡ್ತಾರೆ ಸರ್, ಏನ್ ಮಾಡ್ತಾರೆ? ಸೊ ಈ ರೀತಿ ಎಲ್ಲ ಕೂಡ ಘಟನೆಗಳಿದ್ದಾವೆ. ಬೇಕಾಗಿದ್ರೆ ನಾ ಸಂಸ್ಥೆ ಆ ಹೆಣ್ಮಗಳ ತಾಯಿ ಅವ್ರು ಕೂಡ ಕಂಪ್ಲೇಂಟ್ ಮಾಡ್ಲಿಕ್ಕೆ ಎಲ್ಲ ರೆಡಿ ಇದಾರೆ. ಬಟ್ ನಾವೇನು ಅಂತಂದ್ರೆ ಎಲ್ಲದಕ್ಕೂ ಕಂಪ್ಲೇಂಟ್ ಅಲ್ಲ ಅಂತ ಹೇಳಿ ಎಸ್ ಪಿ ಸಾಹೇಬ್ರ ಜೊತೆ ಮೌಖಿಕವಾಗಿ ಮಾತಾಡಿದ್ವಿ. ಅದನ್ನ ಕರೆದು ನಾವು ಸೆನ್ಸಿಟೈಸ್ ಮಾಡ್ತೀವಿ ಮೇಡಮ್ ಅಂತ ಹೇಳಿ ಕೂಡ ಹೇಳಿದ್ದಾರೆ. ಆದ್ರೆ ಇವೆಲ್ಲವೂ ಯಾಕೆ ಹೇಳ್ತಿದೀವಿ, ಯಾಕೆ ಆ ಅಧಿಕಾರಿಗಳೆಲ್ಲ ಹಿಂಗಾಗವ್ರೆ, ಯಾಕೆ ಹಿಂಗ್ ನಡ್ಕಂತವ್ರೆ ಅಂತಂದ್ರೆ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಇವ್ಯಾವು ಬೇಕಾಗಿಲ್ಲ. ಅವ್ರಿಗೆ ಇವತ್ತಿರೋಂಥದ್ದು ಬರೀ D C C bank, next ಇರೋಂಥದ್ದು coach ಮಲ್ಲು ಆಯ್ತಲ್ಲ, ಕೋಮಲ್ಲು, ಅವ್ರ ಕುಟುಂಬಗಳ ರಾಜಕಾರಣ, ಅವ್ರ ಬೆಳವಣಿಗೆ ರಾಜಕಾರಣ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಮತ್ತೆ ಆಡಳಿತ ರೂಲಿಂಗ್ ಪಾರ್ಟಿ ಇಬ್ರು ಕೂಡ ಸೇರ್ಕೊಂಡು, ರೂಲಿಂಗ್ ಪಾರ್ಟಿ ಎರಡು ಗುಂಪು ಮಾಡ್ಕೊಂಡು ಒಬ್ರ ಮೇಲೆ ಒಬ್ರು ಕೆರ್ಚಾಡ್ಕೊಂಡು ಅವರಲ್ಲ ಸರ್, ಎಷ್ಟು ಭಯ ಭಕ್ತಿ ಇಲ್ದೆ ಆಗಿದೆ. ಈ ಜನಕ್ಕೆ ನಾಚಿಕೆ ಆಗ್ಬೇಕು, ನಮ್ ಜಿಲ್ಲೆ ಜನಕ್ಕೆ. ನಿಜವಾಗ್ಲೂ ನಾನು ಈ ಮಾತು ಮಾತಾಡ್ತೇನೆ, ನಮ್ ಇಡೀ ಜಿಲ್ಲೆ ಜನ ನಾನು ಮಾತಾಡ್ಲಿ ಬೇಕಾಗಿದ್ರೆ ಉಗಿಬೇಕು ಅವ್ರಗಳನ್ನೆಲ್ಲ. ನಾನು ನಾವು ಮತ ಹಾಕಿದೀವಿ, ನಾವ್ ಇದೆಲ್ಲ ಆಗಿದ್ವಿ, ಸಮಸ್ಯೆಗಳಾದ್ರೆ ನಮ್ಮ ಹತ್ರ ಎತ್ಕೊಂಡ್ ಬರ್ತಾರೆ, ಓಟ್ಗಳು ಹಾಕೋವಾಗ ಅವ್ರಿಗೆ ಹಾಕ್ತಾರೆ. ಕೇಳ್ಬೇಕಲ್ಲ ಅವ್ರನ್ನ, ಏನ್ ಮಾಡ್ತಾ ಇದ್ರಿ, ಏನ್ ಇಷ್ಟೆಲ್ಲ ಸಮಸ್ಯೆಗಳಾಗಿದೆ, ನಾವ್ ಹೆಂಗ್ ಹಿಂಗ್ ಕಷ್ಟ ಪಡ್ತಾ ಇದೀವಿ ಅಂತ. ಹಂಗಾಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಅಧಿಕಾರಿಗಳಿಂದ ಹಿಡಿದು ಎಲ್ಲಾ ಇಲಾಖೆಗಳು ಹಿಂಗಾಗ್ಲಿಕ್ಕೆ ಮೂಲ ನಮ್ಮ ಜಿಲ್ಲಾ ಜನಪ್ರತಿನಿಧಿಗಳೇ ಕಾರಣ ಅಂತ ಹೇಳ್ತೇನೆ.